ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಆಶಾ ಕಾರ್ಯಕರ್ತರ ಸಮಿತಿ, ಗೌತಮ ಬುದ್ಧ ಜನಸೇವಾ ಟ್ರಸ್ಟ್, ಮಹಿಳಾ ಒಕ್ಕೂಟ, ಸಂಜೀವಿನಿ ಒಕ್ಕೂಟ ಸೇರಿದಂತೆ ಮೋಹನ್ ಕುಮಾರಿ ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಸುದ್ದಿಗೋಷ್ಠಿ ಕುರಿತು ಮಾತನಾಡಿದ ಅವರು, ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ತಾಯಿ ಮಗು ಆರೈಕೆ ಮತ್ತು ಹೆರಿಗೆ ಆಸ್ಪತ್ರೆ ನಿರ್ಮಾಣಕ್ಕಾಗಿ ಬೃಹತ್ ಜಾಥಾ ಮತ್ತು ಸಹಿ ಸಂಗ್ರಹ ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟ ನಮ್ಮ ಸ್ವಾರ್ಥಕ್ಕಾಗಿ ಅಲ್ಲ, ಟಿ ನರಸೀಪುರದ ಜನತೆಯ ಹಿತಕ್ಕಾಗಿ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಮುಖ್ಯಮಂತ್ರಿ siddaramaiah ಮತ್ತು ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪನವರು ಪ್ರತಿನಿಧಿಸುವ ಕ್ಷೇತ್ರವಾಗಿದ್ದು, ಈ ಬಾರಿ ಬಜೆಟ್ನಲ್ಲಿ ಇದನ್ನು ಸೇರಿಸಿ ಜನತೆಗೆ ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ಟಿ ನರಸೀಪುರ ತಾಲೂಕು ಅಕ್ಕಪಕ್ಕದ ಜಿಲ್ಲೆಗಳಿಗೆ, ಈ ಕಡೆ ಮಂಡ್ಯ, ಈ ಕಡೆ ಚಾಮರಾಜನಗರ, ಈ ಕಡೆ ಮೈಸೂರು, ಎಲ್ಲ ಜಿಲ್ಲೆಗಳಿಗೂ ಮೂವತ್ತು ಕಿಲೋಮೀಟ್ರ್, ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಆಸುಪಾಸಿನ ಅಂತರದಲ್ಲಿರ್ತಕ್ಕಂಥ ಒಂದು ತಾಲೂಕು. ಸದಾಕಾಲ ಜನಸಂದಣಿಯಿಂದ ಕೂಡಿರ್ತಕ್ಕಂಥ ಒಂದು ವಿಶೇಷವಾದಂಥ ತಾಲೂಕು. ಎಲ್ಲಕ್ಕಿಂತ ಮಿಗಿಲಾಗಿ ಈ ರಾಜ್ಯದ ಅಧಿಕಾರದ ಚುಕ್ಕಾಣಿ ನಡೆಸ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಕ್ಷೇತ್ರ. ಜೊತೆಗೆ ನಮ್ಮ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರ ವಿಧಾನಸಭಾ ಕ್ಷೇತ್ರ. ಹಾಗಾಗಿ ನಮ್ಮ ತಾಲೂಕು ಏನೆಲ್ಲ ಅವಶ್ಯಕತೆಗಳು ಇರಬೇಕಾಗಿತ್ತು ಅಂಥದ್ರಲ್ಲಿ ಕೆಲವುಗಳಿಂದ ವಂಚಿತರಾಗಿರ್ ವಂಚಿತವಾಗಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ವಿಷಾದಕರವಾದಂಥ ಸಂಗತಿ. ಅದರಲ್ಲಿ ಪ್ರಮುಖವಾಗಿ ತಾಯಿ ಮತ್ತು ಮಕ್ಕಳ ಹೆರಿಗೆ ಆಸ್ಪತ್ರೆ ತಾಲೂಕು ನಗರ ಪ್ರದೇಶದಲ್ಲಿ ಇಲ್ಲದೆ ಇರತಕ್ಕಂಥದ್ದು ಬಹಳ ನೋವಿನ ಸಂಗತಿಯಾಗಿರ್ತಕ್ಕಂಥದ್ದು. ಹಂಗಂತ ಹೇಳಿ ಅವರು ಇದನ್ನು ನಿರ್ಲಕ್ಷ್ಯತೆಯನ್ನು ಕಂಡಿದ್ದಾರೆ ಅಂತಲಲ್ಲ. ತಾಲೂಕಿನಲ್ಲಿ ಬನ್ನೂರಿನಲ್ಲಿ ಮತ್ತು ತಲಕಾಡಿನಲ್ಲಿ ಸುಸಜ್ಜಿತವಾದಂಥ ತಾಯಿ ಮತ್ತು ಮಕ್ಕಳ ಹೆರಿಗೆ ಆಸ್ಪತ್ರೆಯನ್ನೇ ಉತ್ತಮವಾಗಿ ನಿರ್ಮಾಣ ಮಾಡಿದ್ದಾರೆ. ಆದರೆ ಅಲ್ಲೂ ಕೂಡ ಸರಿಯಾದ ರೀತಿಯ ವೈದ್ಯರುಗಳು ಮತ್ತು ಸಲಕರಣೆಗಳು ಇಲ್ಲದೇ ಇರೋ ಕಾರಣಕ್ಕೋಸ್ಕರ ಅವು ಕೂಡ ನಡೀದೇ ಇರತಕ್ಕಂಥದ್ದು ಮತ್ತೊಂದು ಕಡೆದ ಒಂಥರದ ದುಃಖಕರವಾದಂಥ ವಿಚಾರ. ಟಿ ನರಸೀಪುರ ಪಟ್ಟಣ ಸುಮಾರು ಇಪ್ಪತ್ತ್ಮೂರು ವಾರ್ಡ್ಗಳನ್ನು ಹೊಂದಿರತಕ್ಕಂಥ ಒಂದು ಪುರಸಭಾ ಕ್ಷೇತ್ರ ಇರ್ತಕ್ಕಂಥದ್ದು. ಈ ಒಂದು ಪಟ್ಟಣದಲ್ಲಿ ಸುಮಾರು ಹದಿನಾರಕ್ಕೂ ಹೆಚ್ಚು ವಾರ್ಡ್ಗಳು ಮುಖ್ಯಮಂತ್ರಿಗಳು ಪ್ರತಿನಿಧಿಸ್ತಾ ಇರ್ತಕ್ಕಂಥ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತವೆ. ಅದರಲ್ಲೂ ದಲಿತರು ಮತ್ತು ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಅಧಿಕ ಜನಸಂಖ್ಯೆಯಲ್ಲಿರ್ತಕ್ಕಂಥ ಕಸ್ಬಾ ಹೋಬಳಿಯ ಒಂದು ಹೋಬಳಿ ಮುಖ್ಯಮಂತ್ರಿಗಳು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಸೇರ್ತಾ ಸೇರ್ತಾ ಇರ್ತಕ್ಕಂಥದ್ದು. ಇನ್ನು ಎರಡು ಮೂಗೂರು ಮತ್ತು ಸೋಸ್ಲೆ ಹೋಬಳಿ ತಾಲೂಕಿಗೆ ಸಮೀಪವಾಗಿರ್ತಕ್ಕಂಥ ಹೋಬಳಿಗಳಾಗಿರ್ತವೆ. ಈ ಎಲ್ಲ ಜನರು ಟಿ ನರಸೀಪುರ ಸರ್ಕಾರದ ಸರ್ಕಾರಿ ಆಸ್ಪತ್ರೆಯನ್ನೇ ಹೆರಿಗೆಗಾಗಿ ಅವಲಂಬಿಸಿದ್ದಾರೆ. ಅಲ್ಲಿ ಹೆರಿಗೆನಲ್ಲಿ ಹೆರಿಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಡಾಕ್ಟ್ರುಗಳು ಒಂದಿಬ್ಬರು ಮಾತ್ರ ಇದ್ದಾರೆ. ಅವರು ಅವರವರ ಪಾಳಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಹೆರಿಗೆ ಮಗು ಬೇನೆ ಆಗ್ತಕ್ಕಂಥ ತಾಯಿ ಯಾವ ಸಂದರ್ಭದಲ್ಲಿ ಡಾಕ್ಟ್ರು ಇರ್ತಾರೆ, ಆ ಟೈಮಲ್ಲಿ ನಮಗೆ ಹೊಟ್ಟೆ ಹೊಟ್ಟೆ ನೋವು ಬರ ಬರುತ್ತಾ ಅಂತಂತ ಅವ್ರು ಯಾರು ಕೂಡ ಕನಸಿನಲ್ಲೂ ಕೂಡ ನಿರೀಕ್ಷೆ ಮಾಡಿರಲ್ಲ. ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ಹೆರಿಗೆ ವೈದ್ಯರಿಲ್ಲ ಅಂತಂತಂದರೆ ಅವರು ಅನಿವಾರ್ಯವಾಗಿ ಬೇರಿನ ಆಸ್ಪತ್ರೆಗಳನ್ನ ಅವಲಂಬಿಸಬೇಕಾದಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾರಣದಿಂದ ಪ್ರತ್ಯೇಕವಾಗಿ ನಮ್ಮ ತಾಲೂಕು ಕೇಂದ್ರದಲ್ಲಿ ತಾಯಿ ಮತ್ತು ಮಗು ಆರೈಕೆಯ ಮತ್ತು ಹೆರಿಗೆ ಆಸ್ಪತ್ರೆ, ಸುಸಜ್ಜಿತವಾದಂಥ ಹೆರಿಗೆ ಆಸ್ಪತ್ರೆ ಆಗಬೇಕು ಅಂತಕ್ಕಂಥದ್ದು ಟಿ ನರಸೀಪುರದ ಮಹಿಳೆಯರ ಹಲವಾರು ದಿನಗಳ ಒಂದು ಬೇಡಿಕೆ. ಇದು ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರತಿನಿಧಿಸ್ತಾ ಇರತಕ್ಕಂಥ ಕ್ಷೇತ್ರ. ಈ ಬಾರಿ ಬಜೆಟ್ಟು ಏನು ಮುಂದಿನ ತಿಂಗಳು ಇದೇ ಏಳನೇ ತಾರೀಕು ಅವರು ನಮ್ಮ ಮುಖ್ಯಮಂತ್ರಿಗಳು ಮಂಡಿಸ್ತಾ ಇದ್ದಾರೆ. ಈ ಬಜೆಟ್ನಲ್ಲಿ ನಮ್ಮ ತಾಲೂಕಿಗೆ ಒಂದು ಸುಸಜ್ಜಿತವಾದಂಥ ಹೆರಿಗೆ ಮತ್ತು ತಾಯಿ ಮಗು ಆರೈಕೆಯ ಆಸ್ಪತ್ರೆ ಆಗಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಇಟ್ಕೊಂಡು ನಮ್ಮ ತಾಲೂಕಿನ ಎಲ್ಲ ಸಮಸ್ತ ಮಹಿಳೆಯರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತೆಯರು, ಸಂಜೀವಿನಿ ಮಹಿಳಾ ಸಂಘದ ಪ್ರತಿನಿಧಿಗಳು, ಸದಸ್ಯರು ಮತ್ತು ಎಲ್ಲ ಮಹಿಳಾ ಸಂಘಟನೆಗಳ ಒಕ್ಕೂಟದ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳೆಲ್ಲ ಸೇರಿ ಒಟ್ಟಾಗಿ ಬೃಹತ್ ಪ್ರಮಾಣದ ಒಂದು ಜಾಥವನ್ನು ಹಮ್ಮಿಕೊಂಡಿದ್ದೇವೆ. ಇದು ನಮ್ಮ ಏನು ತಾಯಿ ಮತ್ತು ಮಗು ಆರೈಕೆ ಹೆರಿಗೆ ಆಸ್ಪತ್ರೆ ನಿರ್ಮಾಣ ಹೋರಾಟ ಸಮಿತಿ ಅಂತ ಸಮಿತಿ ಇದೆ. ಆ ಸಮಿತಿ.
ಈ ಸಂದರ್ಭದಲ್ಲಿ ವಿವಿಧ ಮಹಿಳಾ ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ದಸಂಸ ಜಿಲ್ಲಾ ಸಂಚಾಲಕ ಶಿವಕುಮಾರ್, ಸಂಜೀವಿನಿ ಸುರೇಶ್, ಸ್ವಾಮಿ, ಸೋಮಶೇಖರ್, ಕುಕ್ಕೂರು ರಾಜು, ರಜನಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.